ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನೋಡಿ, ದೇವನಹಳ್ಳಿ ಭಾಗದ ರೈತರ ಜಮೀನನ್ನ ಕಿತ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಸರ್ಕಾರ ಇದೇ ರೀತಿಯಾದಂತಹ ಹಠವನ್ನ ಸಾಧನೆ ಮಾಡಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಗುಂಡಿ ಮುಚ್ಚಕ್ ಯೋಗ್ಯತೆ ಇಲ್ಲದಂತ ಮಂತ್ರಿಗಳು ಇಲ್ಲಿ I T city, A I city, smart city, greater Bengaluru ಯಾವ ನೈತಿಕತೆ ಇದೆ ಈ ಮಂತ್ರಿಗೆ?
ವಿರೋಧಿ ಡಿ ಕೆ ಶಿವಕುಮಾರ್ ಅವರಿಗೆ
ಗ್ರೇಟರ್ ಸಿಟಿ ಅಂತ ಏನ್ ಮಾಡ್ತಾ ಇದ್ದಾರೆ, ಇವತ್ತು ಗಾರ್ಬೇಜ್ ಸಿಟಿ ಹಾಕೋತಿದೆ.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ, ರೈತರನ್ನ ಭೂಮಿಯನ್ನ ಕಬಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ನೋಡಿ, ದೇವನಹಳ್ಳಿ ಭಾಗದ ರೈತರ ಜಮೀನನ್ನ ಕಿತ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಸರ್ಕಾರ ಇದೇ ರೀತಿಯಾದಂತಹ ಹಠವನ್ನ ಸಾಧನೆ ಮಾಡಿತ್ತು. ಈಗ ಯಾವ ಮಾದರಿಯಲ್ಲಿ ಯಾವ ಮಾದರಿಯಲ್ಲಿ ಹೋರಾಟ ಆಯ್ತು ದೇವನಹಳ್ಳಿ ಮಾದರಿ, ಅದೇ ಮಾದರಿಯಲ್ಲಿ ಬಿಡದಿ ಭಾಗದ ಈ ರೈತರ ಜಮೀನನ್ನು ಉಳಿಸ್ಲಿಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಚಳವಳಿಗಾರರು, ದಲಿತ ಸಂಘಟನೆಗಳು, ಎಲ್ಲ ಪ್ರಗತಿಪರರು ಕೂಡ ಒಗ್ಗಟ್ಟಾಗಬೇಕು ಅಂತಂತೇಳಿ ಇವತ್ತು ಒಂದು ಸಂದೇಶ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ.
ಹಾಗೆ ಟುವರ್ಡ್ಸ್ ಬೆಂಗಳೂರು ಹೋಗಿ.
ಮುಂದೆ ಎಲ್ಲ ಚಿಂತಕರನ್ನ, ಎಲ್ಲ ವರ್ಗದವರನ್ನ, ಎಲ್ಲ ಹೋರಾಟಗಾರರನ್ನ ಜೊತೆಗೂಡಿಸ್ಕೊಂಡು ದೇವನಹಳ್ಳಿ ಮಾದರಿನಲ್ಲೇ ಹೋರಾಟವನ್ನ ಮಾಡಿ ಯಾವುದೇ ಕಾರಣಕ್ಕೂ ಒಂಬತ್ತುವರೆ ಸಾವಿರ ಎಕರೆ ರೈತರ ಭೂಮಿ, ರೈತರು ಎಲ್ಲಿ ಹೋಗ್ಬೇಕು? ನಮ್ಮ ಮಲ್ಲಯ್ಯನವ್ರು ಹೇಳಿದಾಗೆ ಎಲ್ಲಿ ಹೋಗ್ಬೇಕು? ಬೆಂಗಳೂರಿನಲ್ಲಿ ಗುಂಡಿ ಗುಂಡಿ ಮುಚ್ಚಕ್ ಯೋಗ್ಯತೆ ಇಲ್ಲದಂತ ಮಂತ್ರಿಗಳು ಇಲ್ಲಿ I T city, A I city, smart city, greater Bengaluru ಯಾವ ನೈತಿಕತೆ ಇದೆ ಈ ಮಂತ್ರಿಗೆ? ಫಸ್ಟ್ ಬೆಂಗಳೂರಿನ ಗುಂಡಿ ಮುಚ್ಚಪ್ಪ. ನಿಮ್ ಸರ್ಕಾರ ದಿನನಿತ್ಯನೂ ಕೂಡ ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಅಂತ ಕಿತ್ತಾಡ್ಕೊಂಡು ಅಜಾರ ಅರಾಜಕತೆಯನ್ನ ಆ ಪ್ರದರ್ಶನ ಮಾಡ್ತಿದ್ದೀರಲ್ಲ ನೀವು.
ವೇಟ್ ಮಾಡಿ, ಕೆ ಎಸ್ ವೇಟ್ ಮಾಡಿ,
ಈ ಒಂಬತ್ತುವರೆ ಸಾವಿರ ರೈತರ ಭೂಮಿಯನ್ನ ಕಿತ್ಕೊಳ್ಳಿಕ್ಕೆ ಯಾಕೆ ಎಷ್ಟು ಕಮಿಷನ್ ಬರ್ತದೆ ಹಾಗಾದ್ರೆ ನಿಮ್ಗೆ ಈ ಸರ್ಕಾರಕ್ಕೆ?
ವೇಟ್ ಮಾಡಿ, ನಾಗರಾಜ್ ಸರ್ ವೇಟ್ ಮಾಡಿ,
ಒಂದ್ ಕಡೆ ಲಾಲ್ ಬಾಗನ್ನ ಈಗಾಗ್ಲೇ ಕಿತ್ತು ಇದೇನೋ ಅಂಡರ್ಗ್ರೌಂಡ್ ಮಾಡಿ ನಾಲ್ಕು ಸಾವಿರ ಕೋಟಿ ಯೋಜನೆಗೆ ಅದೊಂದು ಹೊರಟಿದಿರಿ. ಅದು ಕೂಡ ಬೆಂಗಳೂರಿನ ಜನ ಗುಂಡಿ ಮುಚ್ಚಕ್ಕಾಗದಿದ್ದವರು ಯೋಜನೆ ಬೇಕಾ ಅಂತಂತೇಳಿ ಅಲ್ಲೂ ಕೂಡ ಗಲಾಟೆ ಮಾಡ್ತಿದ್ದಾರೆ. ನಾವೆಲ್ಲರೂ ಕೂಡ ರೈತರ ಪರವಾಗಿದ್ದೇವೆ.
ವೇಟ್ ಮಾಡಿ. ಟುವರ್ಡ್ಸ್ ಮೈಸೂರು ನೋಡಿ, ಗುಡಿಲ್ ಮುಂದೆ ಯಾಕೆ ಹೋಗ್ತೀರಾ ಜಂಪಾಗಿ?
ಯಾವುದೇ ಕಾರಣಕ್ಕೂ ಕೂಡ ಒಂದಿಂಚು ಭೂಮಿಯನ್ನ, ರೈತರ ಭೂಮಿಯನ್ನ ಕಿತ್ಕೊಳ್ಳಿಕ್ಕೆ ಬಿಡೋದಿಲ್ಲ.
ಏ ಸ್ಟಾಪ್ ಮಾಡಿ, ಸ್ಕೂಲ್ ಬಸ್ ನೋಡಕ್ ಹೋಗ್ಬೇಡಿ ಬೇರೆ
ದೇವನಹಳ್ಳಿ ಮಾದರಿಯಾದಂತ ಹೋರಾಟವನ್ನ ಮಾಡಿ ಇನ್ನು ಮೂರು ವರ್ಷ ಆಗ್ಲಿ ನಾಲ್ಕು ವರ್ಷ ಆಗ್ಲಿ ಈ ಹೋರಾಟ ಕೈ ಬಿಡುವಂತ ಪ್ರಶ್ನೆನೇ ಇಲ್ಲ.
ಕಾಂಗ್ರೆಸ್ ಇಲ್ಲ ನೋಡೋದು.
ಇವತ್ತು ಎಲ್ಲಾ ಪ್ರಜ್ಞಾವಂತರು ಕೂಡ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಈ ಹೋರಾಟಗಾರರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಇವತ್ತು ಸಾಂಕೇತಿಕವಾಗಿ ಬೆಂಬಲ ಕೊಡ್ತಾ ಇದ್ದೇವೆ.
ಇವತ್ತೇನು ನಗರಾಭಿವೃದ್ಧಿ ವಿಚಾರ ಇಟ್ಕೊಂಡು ಈ ಡಿ ಕೆ ಶಿವಕುಮಾರ್ ಅದೇನ್ ಪದ್ಧತಿ ಇದೆ ಗೊತ್ತಿಲ್ಲ, ಅವರ ಎಷ್ಟು ಭೂಮಿ ಇದೆಯೋ ಗೊತ್ತಿಲ್ಲ. ಇವತ್ತು ಮತ್ತೆ ದೇವನಹಳ್ಳಿ ಕೈ ಹಾಕಿ ಕೆ I D P ಮಾಡೋಕ್ಕೆ ಅಲ್ಲಿ ಫೇಲ್ ಆಗಿದ್ದಾರೆ. ಇದು ಕೂಡ ಖಂಡಿತ ಫೇಲ್ ಆಗ್ತಾರೆ. ಇದು ಯಾವುದೇ ಕಾರಣಕ್ಕೆ ಒಂದು ಇಂಚ್ ಭೂಮಿ ಕೊಡೋಕೆ ಅಲ್ಲಿ ರೈತರು ತಯಾರಿಲ್ಲ. ಇವತ್ತು ಅಲ್ಲಿ ಹೋಗ್ತಾ ಇದ್ವಿ, ಅವ್ರಿಗೆ ಬೆಂಬಲ ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಈ ನಗರಾಭಿವೃದ್ಧಿ ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತೇನು ರೈತರು ಸಂಕಷ್ಟ ಪಡ್ತಾ ಇದ್ದಾರೆ. ಅಲ್ಲಿ ಏನು ಹಳ್ಳಿಗಳು ಹದಿಮೂರು ಹಳ್ಳಿಗಳಲ್ಲಿ ಏನು ಹಾಲು ಕರಿಯುವಂತ ಆಗ್ತಕ್ಕಂಥದ್ದು ಬೇರೆ ಬೇರೆ ಕೃಷಿ ಒಳಗೆ ಏನ್ ತೊಡಸ್ಕೊಂಡಿದ್ರು ಅವ್ರನ್ನೆಲ್ಲ ಎಲ್ಲಿ ಕಳಿಸ್ತೀರಿ?
ಹಾಗೆ ಟುವರ್ಡ್ಸ್ ಮೈಸೂರು
ಎಲ್ಲಿ ಬಾಬಾ ಬುಡನ್ಗಿರಿ ಕಳಿಸ್ತೀರಾ? ಅಲ್ಲೆಲ್ಲ ಜಾಗ ಇದೆಯಾ? ಇವತ್ತು ಕಾಡ್ನು ಕೂಡ ಇವರೆಲ್ಲ ರೆಸಾರ್ಟು ಅವು ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗ ಇಲ್ಲಿ ರೈತರ ಒಳ್ಳೆ ಫಲವತ್ತಾದ ಭೂಮಿ, ನೀರಾವರಿ ಭೂಮಿನ ಇವರು ಒತ್ತರಿಸ್ಕೊಂಡು ಸ್ವಾಧೀನ ಪಡಿಸ್ಕೊಂಡು ಏನು ನಗರಾಭಿವೃದ್ಧಿ ಮಾಡ್ತೀವಿ ಅಂದ್ರೆ ಇವತ್ತು ನಗರೀಕರಣ ಮಾಡಿ ಏನಾಗ್ತಾ ಇದೆ? ಬೆಂಗಳೂರು ಗ್ರೇಟರ್ ಸಿಟಿ ಅಂತ ಏನ್ ಮಾಡ್ತಾ ಇದ್ದಾರೆ, ಇವತ್ತು ಗಾರ್ಬೇಜ್ ಸಿಟಿ ಆಗೋತಿದೆ.